ವಿನೂತನ ಶೈಲಿಯಲ್ಲಿ ಆರತಕ್ಷತೆ ನೆರವೇರಿಸಿಕೊಂಡ ನವವಧುವರರು. ಹೌದು, ನಿತೇಶ್ ಹಾಗೂ ವಿದ್ಯಾಶ್ರೀ ಅವರ ವಿಭಿನ್ನ ಆರತಕ್ಷತೆ ನಡೆದಿದ್ದು ನಗರದ ರಂಗಣ್ಣ ಕಲ್ಯಾಣ ಮಂಟಪದಲ್ಲಿ. ಸ್ವಾಮಿ ವಿವೇಕಾನಂದರ ಆಶೀರ್ವಾದದೊಂದಿಗೆ ಅವರ ಪೂಜೆ ನೆರವೇರಿಸುವುದರ ಮೂಲಕ ಆರತಕ್ಷತೆ ನೆರವೇರಿಸಿಕೊಂಡು ಮಾತನಾಡಿದ ನವವರ ನೀತೇಶ್, ಭಗವದ್ಗೀತೆಯಲ್ಲಿ ಸಮಾಜದಲ್ಲಿ ಗಂಡ ಹೆಂಡತಿ ಬದುಕಬೇಕಾದ ನೀತಿ ಸಿದ್ಧಾಂತಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳಲು ನಮಗೆ ದಾರಿದೀಪವಾಗಿದೆ. ಅದರಿಂದ ನಮ್ಮ ಮದುವೆಯಲ್ಲಿ ಭಗವದ್ಗೀತೆ, ಗೋವಿಗಾಗಿ ಮೇವು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರರ ಸಿರಿಧಾನ್ಯ ಆಚರಣೆ ಎಂಬ ನಾಲ್ಕು ವಿಭಿನ್ನ ರೀತಿಯ ವೇದಿಕೆಯನ್ನು ಸಿದ್ಧಪಡಿಸಿದ್ದು ಸಮಾಜಕ್ಕೆ ಅರಿವು ಮೂಡಿಸುವಲ್ಲಿ ನಮ್ಮ ಕಿರುಕಾಣಿಕೆ ಎಂದು ಹೇಳಿದರು.
ನಮಸ್ತೆ. ಆ, ಇಲ್ಲಿ ನಾವು ಆರತಕ್ಷತೆ ಮಾಡ್ಕೊಳ್ತಾ ಇರೋದು ಸ್ವಲ್ಪ ವಿಶಿಷ್ಟ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಪ್ರಪ್ರಥಮವಾಗಿ ಸ್ವಾಮಿ ವಿವೇಕಾನಂದರ ವಿಗ್ರಹನ ಇಟ್ಟಿದ್ದೀವಿ. ಯಾಕೆ ಅಂದ್ರೆ ಸ್ವಾಮಿ ವಿವೇಕಾನಂದರು ನಾವು ಏನೇ ಒಳ್ಳೆ ಕಾರ್ಯಗಳು ಮಾಡ್ತಿದೀವೋ ಅದಕ್ಕೆಲ್ಲ ಅವ್ರು ನಮಗೆ ಆದರ್ಶ ಆಗಿದ್ದಾರೆ. ಹಾಗಾಗಿ ಈ ಶುಭ ಕಾರ್ಯಕ್ಕೂ ಕೂಡ ಅವರ ಆಶೀರ್ವಾದ ಇರಲಿ ಅಂತ ಅವರ ವಿಗ್ರಹನ ಇಟ್ಟಿದ್ದೀವಿ. ಎರಡನೇದಾಗಿ ಭಗವದ್ಗೀತೆ ಪಠಣೆ ಅಂತ ಹೇಳ್ಬಿಟ್ಟು ಭಗವದ್ಗೀತೆಗೆ ಅಂತಾನೆ ಒಂದು ವೇದಿಕೆ ಇಟ್ಟಿದ್ದೀವಿ. ಅದು ಆ, ಪ್ರಪಂಚದಲ್ಲಿರೋ ಎಲ್ಲ ಸಮಸ್ಯೆಗಳಿಗೂ ಭಗವದ್ಗೀತೆಯಲ್ಲಿ ಪರಿಹಾರ ಇದೆ. ಹಾಗಾಗಿ ಆ, ಇಲ್ಲೂ ಅದನ್ ಅದ್ರದ್ದೊಂದು ಪಠಣೆ ಒಂದು ಆಗ್ಲಿ ಅಂತ ಹೇಳ್ಬಿಟ್ಟು ಭಗವದ್ಗೀತೆದು ಒಂದು ಇಟ್ಟಿದ್ದೀವಿ. ನೆಕ್ಸ್ಟ್ ಎರಡನೇದು ಗೋವಿಗಾಗಿ ಒಂದು ಯಾರು ಮೇವು, ಗೋವಿಗಾಗಿ ಮೇವು ಅಂತ, ಗೋವಿನ ಮೇವಿಗೆ ಯಾರು ಸಹಾಯ ಮಾಡೋದಿದ್ರೆ ಅದಕ್ಕೆ ಸಹಾಯಧನ ಕೊಡ್ಲಿ ಅಂತ ಸಹಾಯಧನ ಕೊಡ್ಲಿ ಅಂತ ಹೇಳಿ ಅದ್ರದ್ದು ಒಂದು ವೇದಿಕೆ ಇಟ್ಟಿದ್ದೀವಿ. ಮೂರನೇದಾಗಿ ಸಿರಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಿರಿಧಾನ್ಯಗಳ ವರ್ಷ ಆಗಿ ಆ, ಘೋಷಣೆ ಮಾಡಲಾಗಿದೆ. ಹಾಗಾಗಿ ನಾವು ಇಲ್ಲಿ ಏನ್ welcome drink ಅಂತ ಹೇಳ್ತೀವಿ ಅದನ್ನ ಕೂಡ ಸಜ್ಜೆ ಹಾಲ್ಗಳ ಹಾಲ್ ಹಾಲ್ ಕೊಡೋದರ ಮೂಲಕ ಸಿರಿಧಾನ್ಯ ವರ್ಷವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಧನ್ಯವಾದ.
ದೇವರು ಇದೇ ರೀತಿ ಎಲ್ಲರಿಗೂ ಕೊಟ್ಟು ಒಂದು ಗೋವಿನ ಮಾತೆಗೆ ಎಲ್ಲರಿಗೂ ಸಹಕಾರ ಮಾಡಬೇಕಾಗಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. Thank you, thank you sir.
ಆ, ಈ ಕಾರ್ಯಕ್ರಮದಲ್ಲಿ ಏನ್ ಅಡಿಗೆ ಅಂತ ಮಾಡ್ಯಾರೋ ಅದು ಸ್ವೀಟ್ ಸುಂದರಣ್ಣ ಅವರು ತುಂಬಾ ನಿಸ್ವಾರ್ಥವಾಗಿ ಮಾಡ್ತಾರೆ. ನಾವು ಇಲ್ಲೇನು ರೈತ ದೇವೋಭವ ಅನ್ನೋ ಕಾನ್ಸೆಪ್ಟ್ ಹಾಕಿದೀವೋ ಅಥವಾ ಅಲ್ಲಿ ಮೇಲ್ಗಡೆ ಊಟ ವೇಸ್ಟ್ ಆಗ್ಬಾರ್ದು ಅಂತ ಮಾಡಿದೀವೋ, ಜನ ವೇಸ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾರಣನೇ ಸುಂದರಣ್ಣ ಅವರು. ತುಂಬಾ ರುಚಿಭರಿತವಾಗಿ ಅಡಿಗೆ ಮಾಡ್ತಾರೆ. ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಕೂಡ ಅವ್ರು ತುಂಬಾ ವಿಶೇಷವಾದಂತ ವ್ಯಕ್ತಿ.
ವಂದೇ ಮಾತರಂ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ವರನ ಅಣ್ಣ ಪ್ರೀತೇಶ್ ಮಾತನಾಡಿ, ಸ್ವಾಮಿ ವಿವೇಕಾನಂದರು ನಮಗೆಲ್ಲ ಆದರ್ಶ ಪ್ರಿಯರಾಗಿದ್ದಾರೆ. ಈ ಶುಭ ಕಾರ್ಯಕ್ಕೆ ವಿವೇಕಾನಂದರ ಆಶೀರ್ವಾದ ಲಭಿಸಿದ್ದು ನಮ್ಮ ಪುಣ್ಯ. ರೈತರು ಕಷ್ಟಪಟ್ಟು ಬೆಳೆದ ಅನ್ನವನ್ನು ವ್ಯರ್ಥ ಮಾಡದೆ ಹಸಿದವರ ಹೊಟ್ಟೆ ತುಂಬಿಸಲು ನಾವೆಲ್ಲರೂ ಪ್ರಯತ್ನಿಸೋಣ. ಪ್ರಪಂಚದಲ್ಲಿರುವ ಎಲ್ಲ ಸಮಸ್ಯೆಗಳಿಗೂ ಭಗವದ್ಗೀತೆಯಲ್ಲಿ ಪರಿಹಾರ ಇದೆ. ಗೋವಿಗಾಗಿ ಮೇವು, ಗೋವಿನ ಮೇವಿಗೆ ಯಾರಾದರೂ ಸಹಾಯ ಮಾಡುವವರಿದ್ದರೆ ಸಹಾಯಧನ ನೀಡಲು ನಾವು ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ ಎಂದು ಹೇಳಿದರು.
ಹೆಸರು ಪ್ರೀತೇಶ್ ಅಂತ. ಆ, ಇವತ್ತಿನ ದಿನ ನನ್ನ ತಮ್ಮನ ಮದುವೆ ನಡೀತಾ ಇದೆ. ಮದುವೆ ಅನ್ನೋದು ಸುಮ್ಮನೆ ಮದುವೆ ಆಗಬಾರ್ದು, ಯಾಕೆಂದ್ರೆ ಪ್ರತಿಯೊಂದನ್ನು ಕೂಡ ನಾವು ಏನಾದ್ರು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಈ ಮದುವೆಯ ಆರ್ತಕ್ಷತೆ ಏನಿದೆ ತುಂಬ ವಿಭಿನ್ನವಾಗಿದೆ. ಕಾರಣ ಏನಂತ ಹೇಳಂತಂದ್ರೆ ನೀವು ನೋಡ್ಬೋದು, ಮೊದಲನೇದಾಗಿ ವಿವೇಕಾನಂದರು. ವಿವೇಕಾನಂದರು ನಾವು ವಂದೇ ಮಾತರಂ ಟ್ರಸ್ಟ್ ಅನ್ನುವಂಥ ಒಂದು ಎನ್ ಜಿ ಒ ರನ್ ಮಾಡ್ತೀವಿ. ಅದರ ಸಂಪೂರ್ಣ ನಮಗೇನು ಶ್ರೇಯಸ್ ಅನ್ನೋದು ಇದೆಯೋ ಅಥವಾ ಅದಕ್ಕೆಲ್ಲ ಆಶೀರ್ವಾದ ವಿವೇಕಾನಂದರು. ಅವರ ಆದರ್ಶದಲ್ಲೇ ಪ್ರತಿಯೊಂದನ್ನು ನಡೆಸ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ಆ, ಭಗವದ್ಗೀತೆಯನ್ನು ಪಠಣ ಮಾಡಿ ವಧುವರರನ್ನು ಹರಸಿ ಅಂತ. ಅಂದ್ರೆ ಅಲ್ಲಿ ಬರ್ದಿದೀವಿ, ನಾವು ಮೆನ್ಷನ್ ಮಾಡಿದೀವಿ, ನೋಡ್ಬೋದು ನೀವು. ಜೀವನವೆಂಬ ಯುದ್ಧದಲ್ಲಿ ಅರ್ಜುನನಂತೆ ನವದಂಪತಿಗಳು ನಿಂತಿಹರು ಗೊಂದಲದಲ್ಲಿ, ಶ್ರೀಕೃಷ್ಣನಂತೆ ಗೀತೆಯ ಶ್ಲೋಕದೊಂದಿಗೆ ನಿಮ್ಮ ಜೀವನದ ಅನುಭವ ಆಶೀರ್ವಾದ ದೊರೆತಲ್ಲಿ ಅವರ ಜೀವನ ತೇಲುವುದು ಸ್ವರ್ಗದಲ್ಲಿ. ಅಂದ್ರೆ ಭಗವದ್ಗೀತೆಯಲ್ಲಿ ಇಲ್ದಲೇ ಇರೋಂಥ ಯಾವುದೇ ಕಾರಣಗಳಿಗೂ ಸೊಲ್ಯೂಷನ್ಸು ಇನ್ ಯಾವ ಪ್ರಪಂಚದ ಎಲ್ಲೂ ಕೂಡ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನೇ ಸಮಸ್ಯೆಗಳು ಬಂದರೂ ಕೂಡ ಭಗವದ್ಗೀತೆಯನ್ನು ಒಂದ್ಸಲ ತೆಗೆದ್ಬಿಟ್ಟು ನೋಡ್ದ ಅಂದ್ರೆ ಅದ್ರಲ್ಲಿ ನಮಗೆ ಬೇಕಾಗಿರೋಂಥ ಉತ್ತರ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ಭಗವದ್ಗೀತೆಯ ಶ್ಲೋಕವನ್ನು ಪಠಣ ಮಾಡಿ ನವದಂಪತಿಗಳಿಗೆ ಅವ್ರ ಜೀವನದ ಒಂದು ಎಕ್ಸ್ಪೀರಿಯನ್ಸ್ ಮುಖಾಂತರ ಆಶೀರ್ವಾದ ಮಾಡಬೇಕು ಅನ್ನೋಂಥ ಉದ್ದೇಶ ಒಂದು. ನಂತರ ಪಕ್ಕದಲ್ಲಿ ನೋಡಿ, ಗೋವಿಗಾಗಿ ಮೇವು ಅಂತ. ಇದು ತುಂಬಾ ಬರಗಾಲ ಆಗಿದೆ. ಬರಗಾಲ ಆಗಿರೋದ್ರಿಂದ ಆ, ಎಷ್ಟೋ ಜನಗಳಿಗೆ ಊಟ ಇಲ್ಲ. ಅಂಥದ್ರಲ್ಲಿ ಜನಗಳಾರು ಬಾಯಿ ಬಿಟ್ಬಿಟ್ಟು ಅದು ಕೊಡಿ ಇದು ಕೊಡಿ ಅಂತ ಏನಾರ ಕೇಳ್ಬೋದು. ಬಟ್ ಹಸುವಿಗೆ ಯಾರು ಊಟ ಕೊಡಿ ಅಂತ ಯಾರು ಕೂಡ ಕೇಳೋದೇ ಇಲ್ಲ. ಸೊ ಹಾಗ ಹಸು ಕೇಳಕ್ ಆಗೋದೇ ಇಲ್ಲ. ಹಾಗಾಗಿ ಗೋವಿಗಾಗಿ ಮೇವು ಅಂತ ಯಾರು ಇಲ್ಲಿ ಬಂದಿರೋಂಥವ್ರು ಏನಾರು ಗೋವಿಗೆ ಡೊನೇಟ್ ಮಾಡಕ್ ಆಸಕ್ತಿ ಇದ್ದ ಅಂದ್ರೆ ಮಾಡ್ಬೋದು ಅನ್ನೋಂಥ ಉದ್ದೇಶ. ಕಾರ್ಯಕ್ರಮ ಮುಗಿದ್ಮೇಲೆ ದಂಪತಿಗಳು ಕೂಡ ಅದಕ್ಕೆ ಅವ್ರ ಕೈಲಾಗಿದ್ದಂತಹ ಧನ ಸಹಾಯವನ್ನು ಕೂಡ ಮಾಡ್ತಾರೆ. ನಂತರ ಅಲ್ಲಿ ನೋಡಿ, ಅಲ್ಲಿ ಆ, ಈ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏನಿದೆ ಇದನ್ನ ಸಿರಿಧಾನ್ಯದ ವರ್ಷ ಅಂತ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಿರಿಧಾನ್ಯದ ವರ್ಷ. ಎಷ್ಟೋ ಜನಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಈ ರೀತಿಯಾಗಿ ಮಾಡಿರೋದು ಯಾರಿಗೂ ಕೂಡ ಗೊತ್ತೇ ಇಲ್ಲ. ಅಟ್ಲೀಸ್ಟ್ ಮುಗಿಯುವಂತ ಹನ್ನೆರಡನೇ ತಿಂಗಳಲ್ಲಾದ್ರೂ ಅದ್ರ ಬಗ್ಗೆ ಗೊತ್ತಾಗ್ಲಿ ಅನ್ನುವಂಥ ಉದ್ದೇಶದಿಂದ ಸಿರಿಧಾನ್ಯದ ಒಂದು ಕೌಂಟರ್ನ ಹಾಕಿದ್ವಿ. Welcome drink ಯಾವುದೋ ಪೆಪ್ಸಿನೋ ಕೊಕೋ ಕೋಲನೋ ಏನೇನೋ ಕೊಟ್ಬಿಟ್ಟು ಜನಗಳಿಗೆ ಕಾಯಿಲೆಯನ್ನ ತರಿಸಿ ಹಾಳು ಮಾಡೋದ್ರ ಬದಲು ಸಿರಿಧಾನ್ಯದಿಂದ ಮಾಡಿದಂಥ ಸಜ್ಜೆ ಹಾಲು, ಅಂದ್ರೆ ಇದನ್ನ ಕುಡ್ದ ಅಂತ ಹೇಳಂದ್ರೆ ಅತಿ ಹೆಚ್ಚು ಕ್ಯಾಲ್ಸಿಯಂ ಸಿಗುತ್ತೆ ದೇಹಕ್ಕೆ. ಮದುವೆಗೆ ನಮ್ಮನ್ನು ಆಶೀರ್ವಾದ ಮಾಡಕ್ ಬಂದಿರೋಂಥವ್ರೆಲ್ಲರೂ ಕೂಡ ದೇವ್ರ ಸಮಾನ. ಅವರಿಗೆ ನಾವು ಪೆಪ್ಸಿನೋ ಕೊಕೋ ಕೋಲನೋ ಯಾವುದೋ ಒಂದು ವಿಷವನ್ನ ಕೊಟ್ಟು ಕಳಿಸ್ದ ಅಂತ ಹೇಳಂದ್ರೆ ನಿಜವಾಗ್ಲೂ ಕೂಡ ಭಗವಂತ ಆಶೀರ್ವಾದ ಮಾಡಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಸಜ್ಜೆ ಹಾಲನ್ನ ಕೊಟ್ಟಿದ್ದೀವಿ. ಸೊ ಈ ರೀತಿಯಾಗಿ ವಿಭಿನ್ನವಾಗಿ ಆಚರಿಸಿದೀವಿ. ಮತ್ತೆ ಕೆಳಗಡೆನೂ ಕೂಡ ಆ, ಊಟದ ಕೌಂಟ್ರಲ್ಲಿ ರೈತ ದೇವೋಭವ ಅನ್ನೋ ಕಾನ್ಸೆಪ್ಟನ್ನು ಕೊಟ್ಟಿದ್ದೀವಿ. ಅಂದರೆ ನಾವು ಏನು ಪ್ರತಿನಿತ್ಯನೂ ಕೂಡ ಬೆಳೆಯುವಂತಹ ಆಹಾರಕ್ಕೆ ನಾವು ಅದಕ್ಕೊಂದು ಪ್ರಾಮುಖ್ಯತೆನೇ ಕೊಡಲ್ಲ. ಯಾವಾಗಲೂ ಕೂಡ ಸಾಮಾನ್ಯವಾಗಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡಿರ್ತೀವಿ, ನಾವು ತಿನ್ನೋಂಥ ಆಹಾರನ ಎಲ್ಲರೂ ಕೂಡ ರೋಡ್ ಸೈಡಲ್ಲಿ ಮಾರ್ತಾ ಇರ್ತಾರೆ. ಆದರೆ ಹಾಕೊಳ್ಳೋ ಶೂಸ್ ಇರ್ಬೋದು, ಬೇರೆ ವಸ್ತುಗಳನ್ನೆಲ್ಲ ಶೋರೂಮಲ್ಲಿ ಮಾರ್ತಾ ಇರ್ತೀವಿ ಅಂತ. ಆದರೆ ನಾವು ನೋಡಿರ್ಬೋದು, ಯಾವಾಗಲೂ ಕೂಡ ಅತಿ ನಮ್ಮ ಅನ್ನ ಇಲ್ದಲೆ ನಾವು ಯಾರು ಕೂಡ ಬದುಕಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನ ಕೊಡುವಂಥ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಹಾಗಾಗಿ ಅವನಿಗೊಂದು ಟ್ರಿಬ್ಯೂಟನ್ನು ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ರೈತ ದೇವೋಭವ ಅನ್ನುವಂಥ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಪ್ರತಿದಿನನೂ ಕೂಡ ಆ, ಎಷ್ಟು ಜನ ಆ, ಸತ್ತೋಗ್ತಾ ಇದ್ದಾರೆ, ಇಪ್ಪತ್ತೈದು ಸಾವಿರ ಜನ ಆಹಾರ ಇಲ್ದಲೇ ಸತ್ತೋಗ್ತಾರೆ. ಅದರಲ್ಲಿ ಹತ್ತು ಸಾವಿರ ಜನ ಮಕ್ಳುಗಳು ಸತ್ತೋಗ್ತಾ ಇದ್ದಾರೆ. ಈ ಊಟಕ್ಕೆ ಬಂದಾಗ, ಮದುವೆಗೆ ಬಂದಾಗ, ಸಮಾರಂಭಗಳಲ್ಲಿ ಎಲೆ ತುಂಬ ಊಟ ಹಾಕಿಸ್ಕೊಂಡು ಎಲ್ಲ ಊಟನೆಲ್ಲ ಬಿಡ್ತೀವಿ. ಸೊ ಆ ರೀತಿಯಾಗಿ ಮಾಡೋದನ್ನ ಉಳಿಸ್ದ ಅಂತ ಹೇಳಿದ್ರೆ ಸಾಯ್ತಾ ಇರೋರು ಎಷ್ಟೋ ಒಂದು ಜನ ಉಳಿಬೋದು ಅನ್ನುವಂಥ ಉದ್ದೇಶ ಒಂದು. ಇಡೀ ಪ್ರಪಂಚದಲ್ಲಿ ಭಾರತ ಎರಡನೇ ಸ್ಥಾನ ಊಟ ವೇಸ್ಟ್ ಮಾಡೋದ್ರಲ್ಲಿ. ಸೊ ಹಾಗಾಗಿ ಅದು ಆಗಬಾರ್ದು ಅನ್ನೋದಕ್ಕೆ ಆ ಮೆಸೇಜನ್ನು ಪಾಸ್ ಮಾಡಲಿಕ್ಕೋಸ್ಕರ ಈ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ಆ, ಇದನ್ನ ಸುದ್ದಿ ಮಾಡಿಕೊಡ್ತಾ ಇರುವಂಥ Bhumika tv ಅವರಿಗೆ, ಅದರ ಚೇರ್ಮನ್ ಆಗಿರುವಂಥ ಅನಿಲ್ ಆನಂದ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು.
ಒಟ್ಟಿನಲ್ಲಿ ವಿನೂತನ ರೀತಿಯ ಆರತಕ್ಷತೆ ಆಗಮಿಸಿದವರ ಗಮನ ಸೆಳೆಯಿತು.